ನಮಸ್ತೆ ಸ್ನೇಹಿತರೆ, welcome back to Samruddhi Jivana channel. ನೀವು ಎಷ್ಟೇ ಬಯಸಿದರೂ ಕೆಲವು ಆಸೆಗಳು, ಕೆಲವು ಬಯಕೆಗಳು ನೆರವೇರುವುದೇ ಇಲ್ಲ, ತುಂಬಾ ಕಷ್ಟ ಅನಿಸ್ಬಿಡತ್ತೆ. ಆದರೆ ಅದಕ್ಕೆ ಚಿಂತೆ ಮಾಡೋದನ್ನು ನಿಲ್ಲಿಸಿ ನಾವು ಹೇಳೋದನ್ನು ಕೇಳಿ. ಹೌದು, ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅದ್ಭುತವಾದಂತಹ ಒಂದು angel number ಬಗ್ಗೆ ಹೇಳಲಿದ್ದೇನೆ. ಈ ಒಂದು ಏಂಜಲ್ ನಂಬರನ್ನು ನಿಮ್ಮ ಕೈ ಮೇಲೆ ಬರೆದರೆ ಸಾಕು, ಅಥವಾ ನೀವು ಈ ಒಂದು ನಂಬರನ್ನು ಅಥವಾ ಈ ಒಂದು ಸಂಖ್ಯೆಯನ್ನು ನೀವು ಪದೇ ಪದೇ ಹೇಳ್ತಾ ಹೋದರೆ ನಿಮ್ಮ ಜೀವನದ ಕಷ್ಟಗಳೆಲ್ಲ ಮಾಯವಾಗ್ತಾ ಹೋಗುತ್ತೆ. ಹೌದು ಸ್ನೇಹಿತರೆ, ಕೈ ಮೇಲೆ ಈ ಒಂದು ಅಂಕೆ ಬರೆದರೆ ಯೂನಿವರ್ಸ್ನ ಶಕ್ತಿ ನೇರವಾಗಿ ನಿಮ್ಮ ಕಡೆ ತಿರುಗಿ ನೀವು ಬಯಸಿದ್ದನ್ನೆಲ್ಲ ಸಿಗುವುದು. ಇದು ಕೇವಲ ಸಂಖ್ಯೆಯಲ್ಲ, ಇದು ಒಂದು ಅದ್ಭುತವಾದಂತಹ ಶಕ್ತಿ. ಸಮಗ್ರ ಬ್ರಹ್ಮಾಂಡದ ರಹಸ್ಯ ಈ ಒಂದು ಸಂಖ್ಯೆಗಳಲ್ಲಿರುತ್ತದೆ. ಇಂತಹ ಒಂದು ಅದ್ಭುತ ಚಿಹ್ನೆ, ಸತ್ಯವನ್ನು ಸಾರುವ ಮಿರಾಕಲನ್ನು ಸೃಷ್ಟಿಸುವಂತಹ ಸಂಖ್ಯೆಯೇ ಏಂಜಲ್ ನಂಬರ್ಸ್ಗಳ ಬಗ್ಗೆ ಇವತ್ತಿನ ದಿನ ತಿಳಿಯೋಣ. ಆ ಒಂದು ಸಂಖ್ಯೆಯನ್ನು ಬಳಸಿ ನಿಮ್ಮ ಯಾವುದೇ ಇಚ್ಛೆ ಇರಲಿ, ನಿಮ್ಮ ಬಯಕೆ ಇರಲಿ, ಎಲ್ಲವನ್ನು ಕೂಡ ನೀವು manifestation ಮಾಡ್ಕೊಳ್ಬಹುದು. ಮಂತ್ರದಷ್ಟೇ ಪವರ್ಫುಲ್ ಆಗಿರ್ತಕ್ಕಂತಹ ಶಕ್ತಿಶಾಲಿಯನ್ನು ಹೊಂದಿರತಕ್ಕಂಥ ಈ ಒಂದು ಸಂಖ್ಯೆಗಳನ್ನು ನೀವು ಪಠಿಸೋದ್ರಿಂದ ನಿಮ್ಮ ಜೀವನದಲ್ಲಿ ಅಗಾಧವಾದಂತಹ ಬದಲಾವಣೆಗಳನ್ನು ಖಂಡಿತವಾಗಿಯೂ ಕಾಣಬಹುದು ಸ್ನೇಹಿತರೆ. ಹೌದು, ನಾನು ನಿಮಗೆ ಒಂದು ಚಿಕ್ಕ ಸಲಹೆಯನ್ನು ಮೊದಲು ನೀಡ್ತೀನಿ. ಅದಕ್ಕಾಗಿ ನೀವು ಈ ಒಂದು ವಿಡಿಯೋವನ್ನು ಮೊದಲು ಪೂರ್ತಿಯಾಗಿ ಕೇಳಿ. ನೀವು ಈ ಒಂದು ಏಂಜಲ್ ನಂಬರನ್ನು ಬಳಸುವ ಮೊದಲು ನಂಬಿಕೆಯಿಂದ ಯೂನಿವರ್ಸ್ಗೆ ಅಥವಾ ನೀವು ನಂಬುವಂತಹ ದೇವರ ಮೇಲೆ ನಂಬಿಕೆ ಇಟ್ಟು ಈ ಒಂದು ಕೆಲಸವನ್ನ ಮಾಡಬೇಕು. ಕಾರಣ, ನಂಬಿಕೆ ಇದ್ರೆ ಫಲದ ರುಚಿ ಸಿಗಲು ಸಾಧ್ಯ, ಜೀವನದಲ್ಲಿ ಬದಲಾವಣೆಗಳು ಕಾಣಲು ಸಾಧ್ಯ. ಹೌದು, ಈ ಒಂದು ಸಂಖ್ಯೆಯನ್ನ ಬರೆಯಿರಿ, ಅನುಭವಿಸಿ ಮತ್ತು ನಿಮ್ಮ ಇಚ್ಛೆಯನ್ನು ಆದಷ್ಟು ಬೇಗ ಪಡೆದುಕೊಳ್ಳಿ. ಹೌದು, write it, feel it and receive it. ಒಂದು ಮಾತಿದೆ ಸ್ನೇಹಿತರೆ, ನೀವು ಪ್ರಾರ್ಥಿಸುವಾಗ ಏನಾದರೂ ಬೇಡ್ಕೊಳ್ಳಿ, ಹೇಗಾದರೂ ಬೇಡ್ಕೊಳ್ಳಿ, ಆದರೆ ವಿಶ್ವಾಸದಿಂದ ನಂಬಿಕೆ ಇಟ್ಟು ಬೇಡ್ತೀರಿ, ನೀವು ಅದನ್ನು ಪಡೆದೇ ತೀರುತ್ತೀರಿ ಅಂತ ಯೂನಿವರ್ಸ್ ಹೇಳುತ್ತೆ. ಹೌದು, ಇನ್ನು ಆ ಒಂದು ಏಂಜಲ್ ಸಂಖ್ಯೆ ಬಗ್ಗೆ ನೋಡೋದಾದ್ರೆ, ಈ ಒಂದು ಸಂಖ್ಯೆಯನ್ನು ಬಳಸಲು ನೀವು ಯಾವುದೇ ರೀತಿಯಾದಂತಹ ನಿಯಮಗಳಿಲ್ಲ ಅಥವಾ ರೂಲ್ಸ್ ಇಲ್ಲ. ಇದನ್ನು ನೀವು ಕೈಯಲ್ಲಿ ಬರೀಬಹುದು ಅಥವಾ ಒಂದು ಪೇಪರ್ನಲ್ಲಿ ಬರೆದು ಅದನ್ನು ನಿಮ್ಮ ಮಲಗುವ ದಿಂಬಿನ ಕೆಳಗೆ ಕೂಡ ಇಡಬಹುದು. ಅಥವಾ ಪ್ರತಿನಿತ್ಯ ಬೆಳಗ್ಗೆ ಮತ್ತು ರಾತ್ರಿ ಇದನ್ನು ನೀವು ಪದೇ ಪದೇ ಹೇಳ್ತಾ ಹೋಗಬಹುದು, ಅಂದರೆ ಚಾಂಟಿಂಗ್ ಮಾಡಬಹುದು. ಮಂತ್ರದಂತೆ ಪಠಿಸುತ್ತಾ ನಿಮ್ಮ ಮನಸ್ಸಿನಲ್ಲಿಯೇ ಪಠಿಸುತ್ತಾ ಹೋಗಬಹುದು. ಹಾಗೂ ನೀವು ಪ್ರತಿ ಸಲ ನೀರನ್ನು ಕುಡಿಯುವಾಗಲೂ ಕೂಡ ಈ ಒಂದು ಸಂಖ್ಯೆಗಳನ್ನು ಹೇಳುತ್ತಾ ಹೋಗಬಹುದು. ಅಥವಾ ವಾಟರ್ ಅಥವಾ ವಾಟರ್ manifestation ಮಾಡುವಾಗಲೂ ಕೂಡ ಈ ಒಂದು ಸಂಖ್ಯೆಯನ್ನು ನೀವು ಬಳಸಬಹುದು. ಹಾಗೂ ನೀವು ನೀರು ಕುಡಿಯಲು ವಾಟರ್ ಬಾಟಲನ್ನು ಬಳಸ್ತೀರಿ ಅನ್ನೋದಾದ್ರೆ ಆ ಒಂದು ವಾಟರ್ ಬಾಟಲ್ನ ಮೇಲೆ ಈ ಒಂದು ಸಂಖ್ಯೆಯನ್ನು ಬರೆದು ಅಂಟಿಸಲೂಬಹುದು. ಹೌದು, ರಾತ್ರಿ ಆದರೆ ಸ್ನೇಹಿತರೆ, ಇದನ್ನು ರಾತ್ರಿ ಮಲಗುವ ಮುನ್ನ ತಪ್ಪದೆ ನಿಮಗೆ ಸಾಧ್ಯವಾದಷ್ಟು ಬಾರಿ ಹೇಳಿ. ಇದರಿಂದ ಅತ್ಯಂತ ಫಾಸ್ಟ್ ಆಗಿ ನಿಮ್ಮ ಎಲ್ಲ ಇಚ್ಛೆಗಳು ಕೂಡ ಸಕ್ಸಸ್ ಆಗಿ ಕಾಣುತ್ತೆ. ಹೌದು, ಸರಿ, ಹಾಗಾದರೆ ಆ ಒಂದು ಮೊದಲ ಅದ್ಭುತವಾದಂತಹ ಹಾಗೂ ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ತರಬಲ್ಲಂತಹ ಒಂದು ಸಂಖ್ಯೆ ಯಾವುದು ಅಂತ ನೋಡೋಣ. ನಿಮ್ಮ ಜೀವನದಲ್ಲಿ ನೀವು ಸ್ಟ್ರೆಸ್ಸನ್ನು ಹೆಚ್ಚಾಗಿ ಮಾಡ್ಕೊಳ್ತಾ ಇದ್ರೆ ಅಥವಾ ಟೆನ್ಷನ್ ಹೆಚ್ಚಾಗಿದ್ರೆ ಜೀವನದಲ್ಲಿ ಕಷ್ಟಗಳು ಸಾಮಾನ್ಯ ಪ್ರತಿಯೊಬ್ಬರಿಗೂ. ಆದರೆ ಇಂತಹ ಕಷ್ಟದ ಸಮಯದಲ್ಲಿ ಕುಗ್ಗಿದಾಗ, ಬೇಜಾರಾದಾಗ ಈ ಒಂದು ಸಂಖ್ಯೆಯನ್ನು ನೀವು ಬಳಸೋದ್ರಿಂದ ಅಥವಾ ಈ ಒಂದು ಸಂಖ್ಯೆಯನ್ನು ನೀವು ಪದೇ ಪದೇ ಹೇಳೋದ್ರಿಂದ ಅಥವಾ ರಾತ್ರಿ ಮಲಗುವ ಸಮಯದಲ್ಲಿ ಈ ಒಂದು ಸಂಖ್ಯೆಯನ್ನು ನಿಮ್ಮ ದಿಂಬಿನ ಕೆಳಗೆ ಇಟ್ಟು ಮಲಗೋದ್ರಿಂದ ಆಟೋಮೆಟಿಕ್ ಆಗಿ ನಿಮ್ಮ ಎಲ್ಲ ಸ್ಟ್ರೆಸ್ಗಳು ಕಡಿಮೆ ಆಗ್ತಾ ಹೋಗುತ್ತೆ, ಚಿಂತೆಗಳ ಭಾರ ಕಡಿಮೆ ಆಗ್ತಾ ಹೋಗುತ್ತೆ, ಮನಸ್ಸು ರಿಲ್ಯಾಕ್ಸ್ ಆಗುತ್ತಾ ಹೋಗುತ್ತೆ. ಹೌದು, ಹಾಗಾದರೆ ಆ ಒಂದು ಸಂಖ್ಯೆ ಯಾವುದು? ಅದುವೇ one three one three five one four. ಹೌದು, one three one three five one four ಹೀಗೆ ಸ್ವಲ್ಪ ಬಿಡಿ ಬಿಡಿಯಾಗಿ ಇದನ್ನು ಬರೆಯಬೇಕು. ಈ ರೀತಿಯಾಗಿ ಬರೆದು ಈ ಒಂದು ಸಂಖ್ಯೆಯನ್ನು ಬಳಸಿ. ನಂತರ ನಿಮ್ಮ ಲೈಫ್ನಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಅದನ್ನು ಎದುರಿಸುವಂತಹ ಧೈರ್ಯ ಹಾಗೂ ಹೊಸ ಚೈತನ್ಯ, ಉತ್ಸಾಹ, ಅಷ್ಟೇ ಅಲ್ಲದೆ ಮುಖದಲ್ಲಿ ಯಾವಾಗಲೂ ನಗು ಇರಬೇಕು. ಗೆಲುವಿನ ಭರವಸೆಯಿಂದ ಬಂದಿರತಕ್ಕಂತಹ ಸಮಸ್ಯೆಗಳನ್ನು ಆದಷ್ಟು ಬೇಗ ಆ ಎಲ್ಲ ಸಮಸ್ಯೆಗಳಿಂದ ಹೊರಗಡೆ ಬರಬೇಕು ಮತ್ತು ಆ ಎಲ್ಲ ಪ್ರಾಬ್ಲಮ್ಸ್ಗಳಿಂದ, ಆ ಕಷ್ಟಗಳಿಂದ ಹೊರಗಡೆ ಬರಬೇಕು ಅನ್ನೋದಾದರೆ ನಮ್ಮ ಜೀವನದಲ್ಲಿ ನಮಗೆ ಧೈರ್ಯ ತುಂಬಾ ಮುಖ್ಯವಾಗುತ್ತೆ. ಹೀಗಿರುವಾಗ ಆ ಒಂದು ಕಷ್ಟಕರವಾದಂತಹ ಸಿಚುವೇಶನ್ಗಳಿಂದ ಹೊರಗಡೆ ಬರಲು ನೀವು ಈ ಒಂದು ಸಮಸ್ಯೆಯನ್ನು ಬಳಸಬಹುದು. ಅದುವೇ five one three four five eight one, five one three four five eight one. ಹೌದು, ಈ ಒಂದು ಸಂಖ್ಯೆಯನ್ನು ನೀವು ಬಳಸೋದ್ರಿಂದ, ಪದೇ ಪದೇ ಹೇಳ್ತಾ ಹೋಗೋದ್ರಿಂದ ನೀವು ಒಂದು ಒಂದು ಕ್ರಿಟಿಕಲ್ ನೀವು ಒಂದು ಕ್ರಿಟಿಕಲ್ ಸಿಚುವೇಶನ್ನಿಂದ ಹೊರಗಡೆ ಬರ್ತೀರಿ. ಅದು ಯಾವುದೇ ರೀತಿಯಾದಂತಹ ಸಮಸ್ಯೆ ಆಗಿರಲಿ, ನಿಮ್ಮ ವೈಯಕ್ತಿಕವಾಗಿರಲಿ ಅಥವಾ ಯಾವುದೇ ಆರ್ಥಿಕ ಸಮಸ್ಯೆವಾಗಿರಲಿ, ಆ ಯಾವುದೇ ಸಮಸ್ಯೆಯಿಂದ ನಿಮ್ಮ ಮನಸ್ಸಿನಲ್ಲಿ ನಿಮಗೆ ಗೊಂದಲವನ್ನು ಉಂಟು ಮಾಡತಿರ್ತಕ್ಕಂತಹ ಆ ಒಂದು ಸಮಸ್ಯೆಯಿಂದ ನೀವು ಈಸಿಯಾಗಿ ಹೊರಗಡೆ ಬರಬಹುದು. ಹೌದು, ನಂತರ ನೋಡೋದಾದ್ರೆ ನಿಮ್ಮ ಲೈಫ್ನಲ್ಲಿ ಏನಾದರೂ ನೀವು manifestation ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಫಾರ್ ಎಕ್ಸಾಂಪಲ್ ನಿಮಗೆ ಕಾರ್ ಬೇಕು ಅಥವಾ ಮನೆ ಬೇಕು ಅಥವಾ ಜಾಬ್ ಬೇಕು ಅಥವಾ ನನಗೆ ಇಷ್ಟು ಮೊತ್ತದ ಹಣ ಬೇಕಾಗಿದೆ. ಫಾರ್ ಎಕ್ಸಾಂಪಲ್ ನಿಮ್ಗೆ ಏನಾದರೂ ಒಂದು ಐದು ಲಕ್ಷ ಹಣ ಬೇಕಾಗಿದೆ ಅಥವಾ ಗುಡ್ ಕೆರಿಯರ್ಗಾಗಿ, ಅಂದರೆ ನಿಮ್ಮ ಜೀವನದ ಒಂದು ಬಹುದೊಡ್ಡ ನಿರ್ಧಾರಕ್ಕಾಗಿ ನೀವು ಈ ಒಂದು ಸಂಖ್ಯೆಯನ್ನು ಈಸಿಯಾಗಿ ಬಳಸಬಹುದು. ಅದುವೇ one one six seven six nine two, one one six seven six nine two ಎಂಬ ಈ ಒಂದು ಸಂಖ್ಯೆಯನ್ನು ನೀವು ಎಡಗೈನಲ್ಲಿ ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿ. ನಂತರ ನಿಮ್ಮ ಜೀವನದಲ್ಲಿ ಅದ್ಭುತವಾದಂತಹ ಬದಲಾವಣೆಯನ್ನು ಕಾಣ್ತೀರಿ. ಅಷ್ಟೇ ಅಲ್ಲದೆ ಈ ಒಂದು ಸಂಖ್ಯೆಗಳನ್ನು ನೀವು ನಿಮ್ಮ ಮೊಬೈಲ್ನ ಬ್ಯಾಕ್ ಕವರ್ನಲ್ಲಿ ಕೂಡ ಬರೆದು ಇಟ್ಕೊಳ್ಳೋದ್ರಿಂದ ಆ ಒಂದು ಸಂಖ್ಯೆಯ ಪವರ್ನಿಂದಾಗಿ ಕೂಡ ನಿಮ್ಮ ಒಂದು ಚಿಂತನೆಗಳು ಬದಲಾವಣೆಯಾಗ್ತಾ ಹೋಗುತ್ತೆ. ನಿಮ್ಮ ಎಲ್ಲ ಆಸೆಗಳು ಆ ಒಂದು ಸಂಖ್ಯೆಯನ್ನು ಪಠಿಸುತ್ತಾ ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಮಾನಸಿಕವಾದಂತಹ ಚಿತ್ರವನ್ನು ನೀವು ಕಲ್ಪಿಸಿಕೊಳ್ಳೋದ್ರಿಂದ ಅತ್ಯಂತ ಈಸಿಯಾಗಿ ಯೂನಿವರ್ಸ್ಗೆ ಕನೆಕ್ಟ್ ಆಗಿ ಆ ಎಲ್ಲ ವಿಷಯಗಳು ಬೇಗ ಮ್ಯಾನಿಫೆಸ್ಟ್ ಆಗ್ತಾ ಹೋಗುತ್ತೆ. ಹೌದು, ಅತ್ಯಂತ ಪವರ್ಫುಲ್ ಆಗಿರ್ತಕ್ಕಂತಹ, ವಿಶೇಷವಾಗಿ ಅನೇಕ ರೀತಿಯಾದಂತಹ ಬದಲಾವಣೆಗಳನ್ನು ತರಬಲ್ಲಂತಹ ಶಕ್ತಿಯುತವಾದಂತಹ ಈ ಒಂದು ಸಂಖ್ಯೆಗಳನ್ನು ಒಮ್ಮೆ ಬಳಸಿ ನೋಡಿ. ಹೌದು, ಈ ಒಂದು ಸಂಖ್ಯೆಗಳು ಮಂತ್ರದಷ್ಟೇ ಅತ್ಯಂತ ಎಫೆಕ್ಟಿವ್ ಆಗಿ ರಿಸಲ್ಟನ್ನು ಕೊಡಬಲ್ಲ ಕೊಡಬಲ್ಲಂತಹ ಸಂಖ್ಯೆಗಳಾಗಿರುತ್ತದೆ. ಹಾಗಾಗಿ ಈ ಒಂದು ಸಂಖ್ಯೆಗಳನ್ನು ನೀವು ಬಳಸುವಾಗ ಇಮ್ಯಾಜಿನೇಷನನ್ನು ಮಾಡಿ, ಅಂದರೆ ಫೀಲ್ ಮಾಡಿ, ನನ್ನ ಎಲ್ಲ ಸಮಸ್ಯೆಗಳಿಂದ ನಾನು ಪಾರಾಗಿದ್ದೇನೆ, ನನ್ನ ಜೀವನದಲ್ಲಿ ನಾನು ಅದ್ಭುತವಾದಂತಹ ಒಂದು ಬದಲಾವಣೆಯನ್ನು ಕಂಡಿದ್ದೇನೆ ಹಾಗೂ ನನ್ನ ಇಚ್ಛೆ ಎಲ್ಲ ಪೂರ್ಣ ನೆರವೇರಲಿದೆ, ನನ್ನ ಎಲ್ಲ ಇಚ್ಛೆಗಳು ಪೂರ್ಣವಾಗಿ ನೆರವೇರಿದೆ, thank you universe ಎಂಬ ಒಂದು ಫೀಲನ್ನು ನೀವು ಗ್ರ್ಯಾಟಿಟ್ಯೂಡ್ ಫೀಲನ್ನು ಫೀಲ್ ಮಾಡಬೇಕು ಹಾಗೂ ಅನುಭವಿಸಬೇಕು. ನೀವು ಯೂನಿವರ್ಸ್ನ ಎಷ್ಟು ನಂಬಿ ನೀವು ಫೀಲನ್ನು ಮಾಡ್ತೀರೋ ಹಾಗೂ ನಿಮ್ಮ ಕೈಯಲ್ಲಿ ಹಣ ಸಿಕ್ಕಿದೆ ಅಥವಾ ಜಾಬ್ ಸಿಕ್ಕಿದೆ ಅಂತ ಹೇಳಿ ಈ ಒಂದು ಸಂಖ್ಯೆಗಳನ್ನು ಹೇಳ್ತಾ ಬಳಸ್ತಾ ಹೋಗ್ತೀರೋ ಅಷ್ಟು ಬೇಗ ನೀವು ಎಲ್ಲ ರೀತಿಯಾದಂತಹ ನಿಮ್ಮ ಇಚ್ಛೆ ಕನಸುಗಳು ನೆರವೇರುತ್ತಾ ಹೋಗುತ್ತೆ. ಹೌದು, ಅತ್ಯಂತ ಸರಳವಾಗಿ ಈ ರೀತಿಯಾದಂತಹ ಒಂದು manifestation ಟೆಕ್ನಿಕ್ನ ಬಳಸಿ ನೋಡಿ. ಈ ಒಂದು ಏಂಜಲ್ಸ್ ನಂಬರ್ಸ್ಗಳನ್ನ ಬಳಸುವಾಗ ನಿಮಗೆ ಹಲವಾರು ರೀತಿಯಾದಂತಹ ಏಂಜಲ್ಸ್ ನಂಬರ್ಗಳು ಕೂಡ ನಿಮಗೆ ಒಂದು ಸಕ್ಸಸ್ನ ದಾ ಸಕ್ಸಸ್ನ ದಾರಿಯನ್ನು ತೋರಿಸುತ್ತವೆ. ಇದರ ಮೂಲಕ ನಿಮ್ಮ ಎಲ್ಲ ಆಸೆಗಳು ಕೂಡ ಈಡೇರುತ್ತವೆ. ಹೌದು, ಇವತ್ತಿನ ದಿನ ಹೇಳಿರುವಂತಹ ಈ ಒಂದು ಸರಳ ಪುಟ್ಟ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದೆ. ಪ್ಲೀಸ್ ನಮ್ಮ ಚಾನಲನ್ನು Subscribe ಮಾಡಿ ಮತ್ತು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಧನ್ಯವಾದಗಳು.